Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
बिल्कुल सही बात है। खेल खत्म, दुकान बंद।
ಸಿನಿಮಾ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದ್ರೆ, ಸ್ಟಾರ್ಟಿಂಗ್ ಇಂದ ನೋಡ್ತಾ ಇದ್ರೆ ಏನೋ ಒಂದು ಎಕ್ಸೈಟ್ಮೆಂಟ್, ಏನೋ ಒಂಥರ ಖುಷಿ.
ಬಾಹುಬಲಿ ಕೆ ಜಿ ಎಫ್ ಹೆಂಗ ದಾಖಲೆ ಆಯಿತು, ಅದಕ್ಕಿಂತ ದೊಡ್ಡ ಮಟ್ಟದ ದಾಖಲೆ ಆಗ್ತದೆ.
ಹೊಸ ಮೂವಿ, ಹೊಸ ಹೀರೋ ಅಂತ ನಾವು ನೋಡಿದ್ರೆ ಸ್ಟಾರ್ಟಿಂಗ್ ಮುಗಿಯೋವರೆಗೂ ನೋಡ್ತಾನೆ ಇರ್ಬೇಕಂತ ಅನಿಸ್ತಿದೆ.
ಬ್ಯಾನರ್ ಅಲ್ಲಿ ಬಂದಿರತಕ್ಕಂಥ ಚಿತ್ರ ಜೂನಿಯರ್. ಇವತ್ತು ನಿಜಕ್ಕೂ ಕೂಡ ಬಾಹುಬಲಿ ಕೆ ಜಿ ಎಫ್ ಹೆಂಗ ದಾಖಲೆ ಆಯಿತು, ಅದಕ್ಕಿಂತ ದೊಡ್ಡ ಮಟ್ಟದ ದಾಖಲೆ ಆಗ್ತದೆ. ದಾಖಲೆ ಆಗ್ಲಿಕ್ಕೆ ಕಾರಣ ಇಷ್ಟೇ, ನಮ್ಮ ಕಿರೀಟಿ ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ರವಿಚಂದ್ರನ್ ಆಗಿರ್ಬೋದು, ಜಯಲಲಿತಾ ಆಗಿರ್ಬೋದು, ನಮ್ಮ ಶ್ರೀಲೀಲಾ ಆಗಿರ್ಬೋದು, ಇಡೀ ಚಿತ್ರತಂಡ ಬಹಳ ಕಣ್ಣಿ ಕಟ್ಟಿದಂಗೆ ಆ ಕತೆ ಆಗಲಿ, ಆ ಡೈರೆಕ್ಟರ್ಗೆ, ಅಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೆ, ಮ್ಯೂಸಿಕ್ ಡೈರೆಕ್ಟರ್ ದೇವಿಶ್ರೀ ಪ್ರಸಾದ್ಗೆ, ಎಲ್ಲರಿಗೂ ಕೂಡ Ballari ಜಿಲ್ಲೆಯಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದ ಪರವಾಗಿ ಕೃತಜ್ಞತೆಗಳನ್ನು ಹೇಳುತ್ತಿದ್ದೇನೆ. ಜೂನಿಯರ್ ಒಂದಲ್ಲ, ಜೂನಿಯರ್ ಟಿ ಚಿತ್ರ ಕೂಡ ಬಿಡುಗಡೆ.
ನೋಡೋಂಥ ಫಿಲಿಮು. ಇದರಲ್ಲಿ ಎಲ್ಲಾ ರೀತಿಯಲ್ಲ ಸೆಂಟಿಮೆಂಟ್ ಇದೆ. ಆ ತಂದೆ ಮಗಂದಾಗಿರ್ಬೋದು, ಅಕ್ಕ ತಮ್ಮಂದಾಗಿರ್ಬೋದು, ಮಗಳದು ತಂದೆಗಾಗಿರ್ಬೋದು, ಎಲ್ಲಾ ರೀತಿಯ ಸೆಂಟಿಮೆಂಟ್. ಯಾರು ಕಣ್ಣೀರ್ ಹಾಕದೆ ಈ ಫಿಲಿಂ ನೋಡಿ ಬರೋದಿಲ್ಲ. ಅದೇ ರೀತಿಯಲ್ಲಿ ಎಲ್ಲಾ ಕುಟುಂಬರು ಬಂದು ಈ ಫಿಲಿಂ ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ, ನಮ್ಮ ಕಿರೀಟಿ ಸಾರ್ ಅವ್ರನ್ನ ಆಶೀರ್ವಾದ ಮಾಡಿ, ಎಲ್ಲ ಈ ಫಿಲಿಂ ಏನನ್ನ ಯಶಸ್ವಿಯಾಗಿ ಕಾಣಲು ಆ- ಸಹಕರಿಸ್ಬೇಕಂತೇಳಿ ನಾನು ವಿನಂತಿ.
ಇದು ಕರ್ನಾಟಕ ರಾಜ್ಯ.
ಬೆಳಿಗ್ಗೆ ಒಂದು ಯಥಾ ರೀತಿ ನಾನು ಟೀ ಕೊಡೋಕೆ ಬಂದೆ, ಬೆಲ್ಲದ ಟೀ. ಅಲ್ಲಿ ಒಂದು ಸಾಂಗ್ ಹಾಕಿದ್ದ ಅವನು, ಅವನು ನನಗೆ ಪರಿಚಯ ಹುಡುಗ, ಓನರು. ಏಯ್ ಈ సాంగ్ ಮತ್ತೆ ಹಾಕಲ ಆ ಹಾಕು ಅಂದು ఇరిగి తీసినాడు. దీని అబ్బా, కానీ పిల్ల అట్లా ఉంది, పిల్లోడు అట్లా ఉన్నాడు, సూపర్. ఆ ఒక్కటి సాంగ్ ఒకటి చాలు, చిక్కుడు దొరకడు. వాహ్ క్యా బాత్ హై, బిల్కుల్ సహీ బాత్ హై. ఖేల్ ఖతం, దుకాన్ బంద్.
సాంగ్ ఆడు.
సాంగ్ ఆడితే
ఏ సాంగ్ అంత జల్దీ ఎట్లా వస్తుంది సార్ సాంగ్?
డ్యాన్స్ వచ్చాయి.
మళ్ళీ చేశాడు అనమాట, ఇరుగు తీసినాడు.
ఎట్లా చేశాడు?
ఏ నువ్వు వస్తానంటే నేను వద్దంటా నా వానా వచ్చిపోయినతో ప్రజలకు నాలుగు గింజలు అవును, పశువులకి మేత అవును.
ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಆದಂಥ ನಮ್ಮ ಕಾಲೇಜ್ ಜನಾರ್ದನ್ ರೆಡ್ಡಿ ಅವರ ಪುತ್ರ ಶ್ರೀ ಕಿರೀಟಿ ರೆಡ್ಡಿ ಅವರದ್ದು ಸಿನಿಮಾ ರಿಲೀಸ್ ಆಗಿದೆ, ಜೂನಿಯರ್ ಸಿನಿಮಾ. ಸಿನಿಮಾ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ, ಸ್ಟಾರ್ಟಿಂಗಿಂದ ನೋಡ್ತಾ ಇದ್ರೆ ಏನೋ ಒಂದು ಎಕ್ಸೈಟ್ಮೆಂಟ್, ಏನೋ ಒಂಥರ ಖುಷಿ. ಹೋಗ್ತಾ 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 ಲಾಸ್ಟಿಗೆ ಒಂದು ಟ್ವಿಸ್ಟ್ ಐತೆ. ಆ ಟ್ವಿಸ್ಟ್ ನೋಡಿದ್ರೆ ಎಲ್ಲರೂ ಗಾಬರಿ ಆಗ್ತೀರ. ಪ್ರತಿಯೊಬ್ಬರು ಹೇಳೋದಿಷ್ಟೇ, ನೀವು ಕುಟುಂಬ ಸಮೇತರಾಗಿ ಬಂದು ಕಿರೀಟಿ ಸಿನಿಮಾ ನೋಡ್ರಿ, ಜೂನಿಯರ್ ಸಿನಿಮಾ ನೋಡ್ರಿ. ಯಾಕೆಂದ್ರೆ ಆ ಸಿನಿಮಾದಲ್ಲಿ ನೀವು ನೋಡಿದ್ರೆ ನಿಜ ನಿಮ್ಮನ್ನು ನೀವು ಕಳೆದು ಹೋಗ್ತೀರಾ. ಒಂದು ಕುಟುಂಬ ಯಾವ ರೀತಿ ಇರಬೇಕು, ಅಕ್ಕ ತಂಗಿಯರ ಒಂದು ಬಾಂಧವ್ಯವನ್ನು ಅಚ್ಚುಕಟ್ಟಾಗಿ ತಿಳಿಸಿದಂಥ ಸಿನಿಮಾ ಇದಾಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು ಹೇಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಬಂದು ನಮ್ಮ ಒಂದು ಜೂನಿಯರ್ ಚಿತ್ರವನ್ನು ಶತದಿನೋತ್ಸವ ಆಚರಿಸುವಂತೆ ನೀವೆಲ್ಲರೂ ಮಾಡ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ.
ಒಬ್ಬೊಬ್ರು ನೋಡ್ತಿದ್ರೆ ಏನಪ್ಪ ಬಿಡು, ಹೊಸ ಮೂವಿ ಹೊಸ ಹೀರೋ ಅಂತ ನಾವು ನೋಡಿದ್ರೆ ಸ್ಟಾರ್ಟಿಂಗ್ ಇಂದ ಮುಗಿಯೋವರೆಗೂ ನೋಡ್ತಾನೆ ಇರ್ಬೇಕಂತ ಅನಿಸ್ತಿದೆ. ಅದು ಎಗರ್ತಿದ್ದಂಗೆಲ್ಲ ಏನಪ್ಪ ಹಿಂಗೆ ಎಗರ್ತದಲ್ಲ, ಏನ್ ಜಂಪ್, ಏನ್ ಫೈಟು, ಏನಪ್ಪ ಇದು ಈ ತರ ಏ, ನೋಡ್ದಂಗೆಲ್ಲ. ಮತ್ತೆ ಆಮೇಲೆ ಸೆಂಟಿಮೆಂಟ್ ಸೀನ್ ಮಾತ್ರ ಆಳ ಸೀನು, ಎಮೋಷ್ನಲ್ಲು ಭಾಳ ಚೆನ್ನಾಗಿದೆ. ಹಾ ರವಿಚಂದ್ರ ಅವರು ಕೂಡ ತಂದೆ ಆ್ಯಕ್ಟಿಂಗ್ ಸೂಪರ್ ಮಾಡಿದ್ದಾರೆ. ಹಾ ನೋಡ್ತಾ ಅವ್ರು ಅಳ್ತಿದ್ರೆ ನಾವು ಹಂಗೆ ಕಣ್ಣಲ್ಲಿ ನೀರು ಅಳ್ತ್ಕಂತೆ ನಮ್ಮ ಟೀಮ್ ಎಲ್ಲ ನೋಡ್ದಂಗೆಲ್ಲ ನೋಡ್ತಾನೆ ಇರ್ಬೇಕು ಅನಿಸ್ತದೆ. ಮೂವಿ ಚೆನ್ನಾಗಿದೆ.
ವರಾಯಿ ಬ್ಯಾನರ್ ಕೆಳಗಡೆ ಬಂದಿರತಕ್ಕಂಥ ಜೂನಿಯರ್ ಚಿತ್ರ ಇದು.
Super dance.
Sentiment ಆಗಲಿ, ಎಮೋಷನ್ ಆಗಲಿ, ಎಲ್ಲ ಆಕ್ಟಿಂಗ್ ಬಹಳ ಚೆನ್ನಾಗಿ ಮಾಡಿದ್ದಾರೆ ಹೀರೋ. ಸೂಪರ್.
ನಾವು ಸ್ಟಾರ್ಟಿಂಗ್ ಕುಂತ್ರೆ ಈ ಫಿಲಿಂ ಏನಿರಲ್ಲಪ್ಪ ಬಿಡು ಅನ್ಕೊಂಡಿದ್ದೆ. ಅಲ್ಲಿ
ಜೂನಿಯರ್ ಈಗ ತಾನೇ Ballari ಯಲ್ಲಿ ಆರು ಗಂಟೆ ಶೋ ಜೂನಿಯರ್ ಫಿಲ್ಮು ರಿಲೀಸ್ ಆಯ್ತು. ಎಲ್ಲ ನಾವು ಸ್ನೇಹಿತರು ಕೂಡ ಎಲ್ಲ ಚೆನ್ನಾಗಿ ಭಾರಿ ಅದ್ಭುತವಾಗಿ ಮೂಡಿ ಬಂದಿದೆ ಫಿಲಿಮು. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಫ್ಯಾಮಿಲಿ ಪ್ರತಿಯೊಬ್ಬ ಗಂಡ ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಕಣ್ಣಾಗ ನೀರು ಇಟ್ಕೊಂಡ್ ಬರ್ಲಾರ್ದಂಗ ಯಾರು ಬರಕ್ ಸಾಧ್ಯವೇ ಇಲ್ಲ ಅನ್ಕೊಂತೀನಿ. ಅವತ್ತಿನ ದಿನ ಒಂದು ಅಣ್ಣ ತಂಗಿ ಆ ಶಿವರಾಜ್ ಕುಮಾರ್ ಅವ್ರು ಮಾಡಿದ್ರು, ಅದೇ ನೆಕ್ಸ್ಟ್ ಲೆವೆಲ್ ಆಗಿ ಭಾರಿ ಅದ್ಭುತ ಬಂದಿದೆ. ಅಕ್ಕ ತಮ್ಮಂದು ಭಾರಿ ಅದ್ಭುತವಾಗಿ ಸೂಪರ್ ಬಂದಿದೆ. ಆ ತಂದೆ ತಂದೆದು ಕೂಡ ರವಿಚಂದ್ರನ್ ಕೂಡ ಭಾರಿ ಸೂಪರ್ ಮಾಡ್ಯಾರ. ನಮ್ಮ ಕಿರೀಟಿ ಬ್ರದರ್ ಕೂಡ ಸೂಪರ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಡ್ಯಾನ್ಸು, ಆ ಫೈಟು ಎಕ್ಸ್ಟ್ರಾರ್ಡಿನರಿ. ಎನ್ ಟಿ ಆರ್ ಆಮೇಲೆ ಪುನೀತ್ ರಾಜ್ಕುಮಾರ್ ನಮ್ಮ ಕಿರೀಟಿಯಲ್ಲಿ ನೋಡ್ತಾ ಇದೀವಿ ಇವತ್ತು ನಾವು.
ಡ್ಯಾನ್ಸ್ ಮಾತ್ರ.
ಹಾಗಾಗಿ ಆ ಶತದಿನೋತ್ಸವ ಗ್ಯಾರಂಟಿ ಅಂತೇಳಿ ಈ ಕನಕದುರ್ಗಮ್ಮ ಕೂಡ ನಾವು ಆಲ್ರೆಡಿ ಬೇಡ್ಕೊಂಡ್ ಬಂದಿದ್ವಿ. ಇದು ನೂರಕ್ಕೂ ನೂರು ಸಕ್ಸಸ್ಫುಲ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.